ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತು ನಾವು ನಮ್ಮ ಮೆಣಸಿನಕಾಯಿ ತೋಟಕ್ಕೆ ಒಂದು ಬೆಸ್ಟ್ ಕಾಂಬಿನೇಷನ್ ಔಷಧವನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಏಕೆಂದರೆ ಈಗಾಗಲೇ ನಮ್ಮ ತೋಟದಲ್ಲಿ thrips ಕಾಣ್ತಾ ಇದೆ. ಅದು black thrips, yellow thrips. ಇದರಿಂದ ಕೂಡ ಗಿಡದ ಕುಡಿಗಳು ಮುದುರಿದಂತಾಗಿ ಕುಡಿಗಳು ಕಪ್ಪಾಗಿ ಸುಟ್ಟ ಎಲೆಗಳಂತೆ ಕಾಣ್ತಾ ಇದ್ದಾವೆ ಮತ್ತು ಕೆಂಪು ಜಿಗಿ ಕೂಡ ಕಾಣ್ತಾ ಇದೆ. ಇದು ಸ್ಪೈಡರ್ ಮೈಟ್ ನಿಂದ ಬರುವ ಒಂದು ಜಿಗಿ. ಇದರಿಂದ ಹೂವು ಮತ್ತು ಪಿಂಜೆ ಉದುರುವ ಸಾಧ್ಯತೆ ಇರುತ್ತದೆ. thrips ಮತ್ತು ಮೈಟ್ಸ್ ಕಡಿಮೆ ಪ್ರಮಾಣದಲ್ಲಿರುವಾಗಲೇ ಇವುಗಳನ್ನು ನಿವಾರಣೆ ಮಾಡಬೇಕು. ಅದಕ್ಕಾಗಿ ಇವುಗಳನ್ನು ಕಂಟ್ರೋಲ್ ಮಾಡಲು ನಾನು ಬೆಸ್ಟ್ thrips ಮೈಟ್ಸ್ ಕಂಟ್ರೋಲಿಂಗ್ ಔಷಧಿ ಕಾಂಬಿನೇಷನ್ ಅನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಆ ಕಾಂಬಿನೇಷನ್ ಔಷಧಿ ಯಾವುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಹೆಚ್ಚು ರೈತರಿಗೆ ಶೇರ್ ಮಾಡಿ ಮತ್ತು ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಮೆಣಸಿನಕಾಯಿ ತೋಟ ಐವತ್ತರಿಂದ ಅರವತ್ತು ದಿನಗಳು ಆದ ಕೂಡಲೇ ಈ thrips ಮತ್ತು ಮೈಟ್ಸ್ ಹಾವಳಿ ಶುರುವಾಗುತ್ತದೆ. ಮೊದಲನೇ thrips ಬಂದು yellow thrips, ಎರಡನೆಯದು black thrips ಅಂತ. ಈ ಯೆಲ್ಲೋ ಥ್ರಿಪ್ಸ್ನಿಂದ ಗಿಡದ ಕುಡಿಗಳು ಒಣಗಿ ಹೋಗುತ್ತವೆ. ಅದೇ ರೀತಿ ಬ್ಲ್ಯಾಕ್ ಥ್ರಿಪ್ಸ್ನಿಂದ ಫ್ಲವರ್ ಡ್ರಾಪ್ ಆಗುವ ಸಾಧ್ಯತೆ ಹೆಚ್ಚಿದೆ. ಇವುಗಳ ನಿವಾರಣೆಗೆ ನಮ್ಮ ಕಾಂಬಿನೇಷನ್ನಲ್ಲಿ ಮೊದಲನೇ ಪ್ರಾಡಕ್ಟ್ ಬಂದು ಇಂಡೋಫಿಲ್ ಅವರ alecto. ಇದೊಂದು ಕಾಂಟ್ಯಾಕ್ಟ್ ಅಂಡ್ ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಆಗಿದ್ದು ಇದರೊಳಗೆ ಬ್ರೋಫ್ಲಾನಿಲೈಡ್ ಇಪ್ಪತ್ತು ಪರ್ಸೆಂಟ್ ಎಸ್ ಸಿ ರೂಪದಲ್ಲಿರ್ತದೆ. ಎಸ್ ಸಿ ಅಂದರೆ ಸಸ್ಪೆನ್ಷನ್ ಕಾನ್ಸಂಟ್ರೇಟ್ ಅಂತ ಅರ್ಥ. ಇದು ಯಾವ ರೀತಿ ಕೆಲಸ ಮಾಡ್ತದೆ ಅಂದರೆ ಥ್ರಿಪ್ಸ್ಗೂ ತಗುಲಿದರೂ ಅಥವಾ ಔಷಧ ತಗುಲಿದ ಗಿಡದ ಭಾಗದಿಂದ ಕೀಟ ರಸ ಹೀರಿದರೂ ಕೀಟ ಸಾಯುತ್ತದೆ. ಇದರೊಳಗೆ ಟ್ರಾನ್ಸ್ ಲ್ಯಾಮಿನರ್ ಆಕ್ಷನ್ ಇದೆ. ಅಂದರೆ ಗಿಡದ ಯಾವುದೇ ಭಾಗಕ್ಕೆ ಔಷಧವು ತಗುಲಿದರೆ ಸಂಪೂರ್ಣ ಗಿಡಕ್ಕೆ ಸ್ಪ್ರೆಡ್ ಆಗುತ್ತದೆ ಮತ್ತು ಎಲೆಯ ಮೇಲ್ಭಾಗದಿಂದ ಎಲೆಯ ಕೆಳಭಾಗಕ್ಕೂ ಕೂಡ ಔಷಧ ಸ್ಪ್ರೆಡ್ ಆಗುತ್ತದೆ. ಇದನ್ನು ಸ್ಪ್ರೇ ಮಾಡುವುದರಿಂದ ಎಲ್ಲ ರೀತಿಯ thrips ಕಂಟ್ರೋಲ್ ಆಗುತ್ತದೆ ಮತ್ತು ಚಿಗುರು ನೈಸ್ ಆಗಿ ಬರುತ್ತದೆ. ಒಳ್ಳೆ ಕ್ವಾಲಿಟಿ ಫ್ಲವರಿಂಗ್ ಬರಲು ಇದು ಸಹಾಯ ಮಾಡುತ್ತದೆ. ಇದನ್ನು ಒಂದು ಎಕರೆಗೆ ಐವತ್ತು ಎಮ್ ಎಲ್ ಬಳಸಬೇಕು. ಸ್ನೇಹಿತರೆ, ನಮ್ಮ ಔಷಧಿ ಕಾಂಬಿನೇಷನ್ನಲ್ಲಿ ಮತ್ತೊಂದು ಪ್ರಾಡಕ್ಟ್ ಬಂದು ಇಂಡೋಫಿಲ್ ಅವರ ceasemite. ಇದು ಕೂಡ ಕಾಂಟ್ಯಾಕ್ಟ್ ಅಂಡ್ ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಆಗಿದ್ದು ಇದರೊಳಗೆ ಎರಡು ಕೆಮಿಕಲ್ ಕಾಂಬಿನೇಷನ್ ಅಲ್ಲಿ ಇರುತ್ತವೆ. ಒಂದು ಪ್ರೋ ಪ್ಯಾರಾಗೈಟ್ ನಲವತ್ತೆರಡು ಪರ್ಸೆಂಟ್ ಮತ್ತು ಎಕ್ಸಿಥಿಯೋಜಾಕ್ಸ್ ಎರಡು ಪರ್ಸೆಂಟ್ ಇ ಸಿ ರೂಪದಲ್ಲಿರುತ್ತದೆ. ಇ ಸಿ ಅಂದರೆ ಎಮಲ್ಸಿಫೈಡ್ ಕಾನ್ಸಂಟ್ರೇಟ್ ಅಂತ ಅರ್ಥ. ಇದು ಕೂಡ ಮೈಟ್ಸ್ಗೆ ತಗುಲಿದರೂ ಔಷಧಿ ತಗುಲಿದ ಭಾಗದಿಂದ ಮೈಟ್ ರಸ ಹೀರಿದರೂ ಕೂಡ ಸಾಯುತ್ತದೆ. ಈ ಪ್ರೋ ಪ್ಯಾರಾಗೈಟ್ ಎಂಬ ಕೆಮಿಕಲ್ ಕೀಟದ ನಾಡಿ ವ್ಯವಸ್ಥೆ ಮೇಲೆ ಕೆಲಸ ಮಾಡಿ ಮೈಟ್ಸ್ ಅನ್ನು ಕೊಲ್ಲುತ್ತದೆ ಮತ್ತು ಈ ಎಕ್ಸಿಥಿಯೋಜಾಕ್ಸ್ ಮೈಟ್ಸ್ ಮೊಟ್ಟೆಗಳು ಮತ್ತು ಅವುಗಳ ಲಾರ್ವಾಗಳನ್ನು ನಾಶ ಮಾಡುತ್ತದೆ. ಈ ceasemite ಕೆಂಪು ಜಿಗಿಗೆ ಕಾರಣವಾಗುವ ಸ್ಪೈಡರ್ ಮೈಟ್ ಅನ್ನು ಎಕ್ಸಲೆಂಟ್ ಆಗಿ ಕಂಟ್ರೋಲ್ ಮಾಡುತ್ತದೆ. ಇದನ್ನು ಒಂದು ಎಕರೆಗೆ ನಾನ್ನೂರರಿಂದ ಐದುನೂರು ಎಂ ಎಲ್ ಬಳಸಬೇಕು. ಸ್ನೇಹಿತರೆ, ಇದು ನಾವು ಇವತ್ತು thrips ಮತ್ತು ಮೈಟ್ಸ್ ಕಂಟ್ರೋಲ್ ಮಾಡಲು ನಾವು ಸ್ಪ್ರೇ ಮಾಡಿದ ಔಷಧಿ ಕಾಂಬಿನೇಷನ್. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಹೆಚ್ಚು ರೈತರಿಗೆ ಶೇರ್ ಮಾಡಿ.